ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ. ಏನಿವತ್ತು ಜನಸ್ನೇಹಿ ಆಶ್ರಮ ಅನ್ನೋದಕ್ಕಿಂತ ಜನರಿಗಾಗಿ ಕಟ್ಟಿರ್ತಕ್ಕಂಥ ಒಂದು ದೇವರ ಗುಲಾನೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಇವತ್ತು ಒಂದು ಆಶ್ರಮ ನಡೆಸೋದು ಎಷ್ಟು ಕಷ್ಟ ಇದೆ, ಅದರಲ್ಲೂ ಈ ಥರ ಈ ಒಂದು ದೇವತಾ ಕಾರ್ಯಗಳನ್ನು ಮಾಡೋದು, ದೇವರುಗಳನ್ನು ಒಂದು ಈ ಒಂದು ದೇವಸ್ಥಾನ ಸೃಷ್ಟಿ ಮಾಡಿರೋದು, ಮತ್ತು ಈ ಥರ ಒಂದು ಮನೋಭಾವ, ಈ ಒಂದು ಕಾಳಜಿ ಯಾರಿಗೂ ಬರಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕೆಂದರೆ ಈಗ ಧಾರ್ಮಿಕ ವಿಚಾರಕ್ಕೆ ಬಂದಾಗ ಸಾಕಷ್ಟು ಜನ ಮರಿತಾ ಇದ್ದಾರೆ. ಧಾರ್ಮಿಕ ವಿಚಾರದಲ್ಲಿ ಸಂಸ್ಕೃತಿಗಳನ್ನು, ನಮ್ಮ ನಾಡು ನುಡಿ ಜಲಗಳ ಬಗ್ಗೆ ಎಲ್ಲದರಲ್ಲೂ ಹಿಂದೆ ಹೋಗ್ತಾ ಇದೆ ಅಂತ ನಾನು ಅನಿಸಿಕೆ ಹೇಳಕ್ಕೆ ಬಯಸ್ತೀನಿ. ಅಂಥದ್ರಲ್ಲೂ ನಮ್ಮ ಜನಸ್ನೇಹಿ ಯೋಗೇಶ್ ಅವರು ಇವತ್ತು ಆಶ್ರಮ ನಡೆಸೋ ಜೊತೆಗೆ ಇವತ್ತು ಇವರ ಒಂದು ಆಶ್ರಮದಲ್ಲಿ ಒಂದು ಬಸವಣ್ಣವರನ್ನು ಸಾಕಿ ಅದನ್ನು ಸಣ್ಣದಿಂದ ದೊಡ್ಡದು ಮಾಡಿ ಇವತ್ತು ಒಂದು ದೀಕ್ಷೆ ಥರ ಕೊಡಿಸಿದ್ದಾರೆ. ಏನು ಹೆಸರಾಂತ ಚಿಕ್ಕಮಗಳೂರಿನಿಂದ ಮತ್ತು ಶರಣ್ಯ ಮತ್ತು ಇನ್ನಿತರ ಬಸವಣ್ಣವ್ರನ್ನ ಕರೆಸಿ ಇಲ್ಲಿರ್ತಕ್ಕಂಥ ಏನು ಜನಸ್ನೇಹಿ ಬಸವ ಅಂತೇಳಿ ಅವ್ರಿಗೆ ದೀಕ್ಷೆತನ ಕೊಡಿಸಿರೋದು ಬಹಳ ವಿಶೇಷವಾದ ದಿನ. ಯಾಕೆಂದರೆ ಬಸವಣ್ಣನ ಬಸವ ಅನ್ನೋ ಲೆಕ್ಕದಲ್ಲಿ ಕೋಟ್ಯಾದಿ ಕೋಟಿ ದೇವರುಗಳು ಅವರಲ್ಲಿ ಇರ್ತಾರೆ ಅನ್ನೋದನ್ನು ನಾವು ಕೇಳ್ಪಟ್ಟಿದ್ದೀವಿ. ಯಾಕೆಂದರೆ ಕೋಟ್ಯಾನು ಜೀವರಾಶಿಗಳು, ದೇವರುಗಳು ಅವರಲ್ಲಿ ಇರ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾವು ಮುಂದಿನ ದಿನಗಳಲ್ಲಿಂದನೂ ಕೇಳ್ಕೊ ಬಂದಿದ್ದೀವಿ, ನೋಡಿದ್ದೀವಿ ಕೂಡ. ಆದ್ದರಿಂದ ಇವತ್ತು ಈ ಒಂದು ಬಸವೇಶ್ವರ ಇವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಳೆದು ಈ ಒಂದು ಆಶ್ರಮಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ಅವರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಕೆಲವು ಕಿಡಿಗೇಡಿಗಳ ದೃಷ್ಟಿ ಹೋಗಲಿ, ಜೊತೆಗೆ ಇವ್ರಿಗೆ ಏನೇನೋ ನಷ್ಟ ಆಗಿದೆ, ಇವರ ಕನಸುಗಳೆಲ್ಲ ನನಸಾಗಲಿ, ಇವರ ಬೇಡಿಕೆಗಳೆಲ್ಲ ದೇವರು ನೆರವೇರಿಸಲಿ. ಆ ಬಸವಣ್ಣವರು ಇವ್ರ ಜೊತೆಗೆ, ಇವ್ರ ಕುಟುಂಬದ ಜೊತೆಗೆ, ಆ ಶನಿ ಮಹಾತ್ಮ ಸ್ವಾಮಿ ಇವ್ರ ಕುಟುಂಬದ ಜೊತೆಗೆ ನಿಲ್ಲಲಿ. ಜೊತೆಗೆ ಇಷ್ಟು ಸಾವಿರಾರು ಜನ ಇವರಿಗೆ ಕೈ ಹಿಡಿದು ಇಷ್ಟು ನಡೆಸೋದಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ. ಅವ್ರು ಇನ್ನೂ ಲಕ್ಷಾಂತರ ಜನ ಆಗಲಿ, ಇವರ ಜೊತೆಗೆ ನಿಂತ್ಕೊಳ್ಳಿ. ಜೊತೆಗೆ ಇಷ್ಟು ನೂರಾರು ಕುಟುಂಬ, ಏನು 100-200 ಜನನ ಡೈಲಿ ಸಾಕೋದಂದ್ರೆ ಸುಲಭವಾದ ಮಾತಲ್ಲ. ಅಂಥದ್ರಲ್ಲಿ ಈ ಒಂದು ಕಾರ್ಯವನ್ನು ಮಾಡಿರೋದು ನಮಗೆ ನಿಜವಾಗ್ಲೂ, ನಾನು 2 ತಿಂಗಳಾಯ್ತು ಮನೆಯಿಂದ ಹೊರಗಡೆ ಬಂದು, ಆತ ಈ ಒಂದು ದೇವರ ಕಾರ್ಯ ಈ ಥರ ಒಂದು ವಿಷಯ ಅಂತ ಗೊತ್ತಾದಾಗ ನಿಜವಾಗ್ಲೂ ನಾನು ಬಂದಿದ್ದು ನನಗೆ ಇವತ್ತು ನೋಡಿ, ಇದೆಲ್ಲ ನೋಡಿ ಇಲ್ಲಿ ಪುಣ್ಯ ಅನ್ಸುತ್ತೆ. ನಮ್ಗಿರ್ತಕ್ಕಂಥ ಕಷ್ಟಗಳನ್ನು ದೇವರು ಪಾರ್ ಮಾಡಲಿ. ಜೊತೆಗೆ ನಮ್ಮ ಯೋಗೇಶ್ ಅವ್ರ ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಸಂಘಟನೆ ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಸ್ನೇಹಿತರು ಬಳಗ ಏನೇನಿದ್ದೀವಿ ಸದಾ ಇವರು ಜೊತೆಗೆ ಇವ್ರ ಕುಟುಂಬದ ಜೊತೆಗೆ ಇರ್ತೀವಿ. ಇವ್ರಿಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಇವರಂಥವ್ರಿದ್ರೆ ಎಷ್ಟೋ ಜನ ಮಾದರಿ ಆಗ್ತಾರೆ. ಇವ್ರು ನೋಡಿ ನಾವು ಒಂದು ಅಷ್ಟು ಸೇವೆ ಮಾಡಬೇಕು ಅನ್ನೋ ಒಂದು ಭಾವನೆ ಎಲ್ಲರಲ್ಲೂ ಬರುತ್ತೆ ಅನ್ನೋದಕ್ಕೆ ಇವರು ಸಾಕ್ಷಿ ಆಗಿದ್ದಾರೆ ಇವತ್ತು. ಜೊತೆಗೆ ಇನ್ನಿತರ ಎಲ್ಲಾ ರೀತಿಯಲ್ಲಿ ಇವರು ಈ ರಾಜ್ಯದಲ್ಲಿ ದಾನ ಧರ್ಮ ಅನ್ನೋದು ಎಷ್ಟೋ ಕೋಟಿಗಳಿಟ್ಕೊಂಡು ಕೊಳಿತಾ ಇದ್ರು ಯಾರಿಗೂ ಏನ್ ಮಾಡೋದು ಏನು ಮಾಡಬಾರ್ದು ಅನ್ನೋ ಲೆಕ್ಕದಲ್ಲಿ ಕೊಳಿತಾ ಇದ್ರೆ ಗೆದ್ಲಿಡ್ದೋಗುತ್ತೆ. ಹೋಗೋವಾಗ ಏನೋ ಎತ್ಕೊಂಡು ಹೋಗಲ್ಲ ನೀವು. ಅಟ್ಲೀಸ್ಟ್ ಇಂಥ ಒಂದು ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿ, ಅನಾಥರ ಪರವಾಗಿ ಇರ್ತಕ್ಕಂಥ ಒಂದು ಆಶ್ರಮಗಳನ್ನ ಬೆಳೆಸುವಂತ ಕೆಲಸ ಸದಾ ಎಲ್ಲರೂ ಮಾಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಮುಗಿದು ಬೇಡ್ಕೊಂತೀನಿ. ಇಂಥ ಒಂದು ಕುಟುಂಬಗಳಿಗೆ ಸಹಕಾರ ಕೊಡಿ. ಜೊತೆಗೆ ಇವ್ರಿಗೆ ದೇವರ ಆರೋಗ್ಯ ಭಾಗ್ಯ ಎಲ್ಲ ಇವ್ರ ಕುಟುಂಬದ ಕರುಣಿಸ್ಲಿ ಅಂತೇಳಿ ನನ್ನ ಒಂದು ಎರಡು ವಿಚಾರಗಳನ್ನು ತಿಳಿಸೋಕೆ ಬಯಸ್ತೀನಿ.
ಊಡಿವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ದು ಯಾವುದೇ ಕಾರ್ಯಕ್ರಮ ಆದರೂ ಈ ಸಮಾಜದಲ್ಲಿ ಸಾಕಷ್ಟು ಜನ ಯುವಕರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ. ಯಾರೇ ಆಗಿರ್ಬೋದು ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅವ್ರ ಮನೆ ಬಾಗಿಲಲ್ಲಿ ಅವ್ರು ಇರ್ತಾರೆ. ಅವ್ರ ಕಷ್ಟ ಸಾವಿರ ಇದ್ರೂ ಅವ್ರು ತೋರಿಸ್ಕೊಳ್ಳೋದಿಲ್ಲ. ಈಗ ಮುಖ್ಯವಾಗಿ ಅವ್ರಿಗೆ ಹುಷಾರಿಲ್ಲ, ಆಪರೇಷನ್ ಕೂಡ ಆಗಿದೆ, ಆದ್ರೂ ಕೂಡ ಒಂದು ಕರೆಗೆ ಅವರು ಎಷ್ಟು ಧಾರಾಳ ಮನಸ್ಸು ಅಂತ ನಾವು ನೋಡ್ಬೇಕಾಗತ್ತೆ. ಇಲ್ಲಿ ಬಂದು ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಕಲಿಯುಗದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಅನಾಥಾಶ್ರಮದಲ್ಲಿ ಶನೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಆಗಿರೋದು ಬಹಳ ಸಂತೋಷ ಆಗುತ್ತೆ. ಒಬ್ಬ ಟ್ಯಾಕ್ಸಿ ಡ್ರೈವರ್ ಏನೂ ಇಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು ಇವತ್ತು ಬರೋಬ್ಬರಿ 130 ಜನ 140 ಜನ ದೇವ್ರ ಮಕ್ಕಳಿಗೆ ಇಲ್ಲಿ ಅನ್ನ, ಊಟ, ಬಟ್ಟೆ, ವಸತಿ ಸಿಗ್ತಾ ಇದೆ ಅಂದ್ರೆ ಆ ಭಗವಂತನ ಆಶೀರ್ವಾದ, ಕನ್ನಡಿಗರ ಆಶೀರ್ವಾದ, ಸೊ ಎಲ್ಲ ನಿಮ್ಮ ಮಾಧ್ಯಮದವರ ಸಪೋರ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ಇಂಥ ಒಂದು ಲೋಕ ಕಲ್ಯಾಣ ಕೆಲಸಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ಯಾಕಂದ್ರೆ ಇವತ್ತು ತಂದೆ ತಾಯಿನ ನೋಡ್ಕೊಳಕ್ಕಾಗದೇ ಇರೋ ಎಷ್ಟೋ ಏನ್ ಹೇಳ್ಬೇಕಂತ ಗೊತ್ತಿಲ್ಲ, ಅವರಿಗೆ ಬೈಯೋದಕ್ಕೂ ಮನ್ಸು ಬರಲ್ಲ, ಅವ್ರಿಗೆ ಒಳ್ಳೇದಾಗ್ಲಿ. ಬಟ್ ವಿಶೇಷವಾಗಿ ದಯವಿಟ್ಟು ಯಾರು ತಂದೆ ತಾಯಿ ಇದ್ರನ್ನ ಆಚೆ ಹಾಕ್ಬೇಡಿ. ಯಾಕಂದ್ರೆ ಒಂದು ಅನಾಥಾಶ್ರಮ ಮಾಡಿದ ತಕ್ಷಣ ಅಥವಾ ಒಂದು ಅನಾಥಾಶ್ರಮದಲ್ಲಿ ಊಟ, ತಿಂಡಿ, ಬಟ್ಟೆ ಎಲ್ಲ ಸಿಕ್ಕಿದ ತಕ್ಷಣ ಅವರು ನೆಮ್ಮದಿಯಾಗಿದ್ದಾರೆ ಅಂತ ನಾವು ಭಾವಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಊಟ, ತಿಂಡಿ, ಬಟ್ಟೆ, ಮೆಡಿಸಿನ್ ಅಷ್ಟೇ ಕೊಡ್ಬೋದು, ನೆಮ್ಮದಿನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಸ್ವರ್ಗ ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಇದನ್ನೇ ಸ್ವರ್ಗ ಅಂತ ನಾನು ಭಾವಿಸ್ತೀನಿ. ಕಲಿಯುಗದಲ್ಲಿ ಇದು ವಿಶೇಷವಾಗಿ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರು ಸೊಂಡೆಕೊಪ್ಪ ಗ್ರಾಮದಲ್ಲಿ ನೆಲೆ ಊರಿರೋದು ಬಹಳ ವಿಶೇಷ. ಹಾಗೆ ಇಲ್ಲಿ ಗ್ರಾಮದ ಎಲ್ಲ ಜನರು ಕೂಡ ನನಗೆ ಸಪೋರ್ಟು, ಪ್ರೀತಿ, ಆಶೀರ್ವಾದ ತೋರಿಸಿದ್ದಾರೆ. ಜೊತೆಗೆ ಈ ಒಂದು ಕ್ಷೇತ್ರ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅನ್ನೋದ್ರಲ್ಲಿ ಎರಡೇ ಮಾತಿಲ್ಲ. ಯಾಕಂದ್ರೆ ನಮ್ಮ ಉಸಿರಿರೋವರೆಗೂ ನಿರಾಶ್ರಿತರು, ಅನಾಥರು ರಕ್ಷಣೆ ಮಾಡಬೇಕು, ರಸ್ತೆಯಲ್ಲಿ ಮಲಗುವಂತ ಅನಾಥರ ಒಂದು ಸೇವೆ ಮಾಡಬೇಕು ಅಂತ ಈ ಒಂದು ಉದ್ದೇಶದಿಂದ ಈ ಒಂದು ಸೇವೆಯನ್ನ ಮಾಡ್ತಿರೋದು. ಸೊ ಹಾಗಾಗಿ ದೇವರ ಆಶೀರ್ವಾದ ನಮಗೆ ಸದಾ ಇರುತ್ತೆ ಅಂತ ಭಾವಿಸಿದೀವಿ. ಜೊತೆಗೆ ಉಡಿ ಚಿನ್ನಣ್ಣವರು ಇವತ್ತು ಅವರ ಎಲ್ಲಾ ಸ್ನೇಹಿತರ ಜೊತೆ ಇಲ್ಲಿ ಬಂದಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅಪ್ಪಾಜಿ, ಒಳ್ಳೇದಾಗ್ಲಿ. ಹಾಗೆ ವಿಶೇಷವಾಗಿ ನಿಜವಾಗ್ಲೂ ಗುರುಗಳಿಲ್ಲದೆ ಇದ್ರೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಗುರುಗಳ ಆಶೀರ್ವಾದನೂ ತುಂಬಾ ಮುಖ್ಯ. ಯಾಕಂದ್ರೆ ನನ್ನ ಹಿಂದೆಗಡೆ ಸಾಕಷ್ಟು ಜನ ಗುರುಗಳಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಚರಣ್ ಗುರುಜಿ ಅವರು ಕೂಡ ಒಂದು ಪಾತ್ರ ಅಂತ ಹೇಳ್ಬೋದು. ನನ್ನ ಬೆನ್ನೆಲುಬಾಗಿ ಅವರು ಇವತ್ತು ನಿಂತಿರೋದು ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ನಮ್ಮ ಆಶ್ರಮದ ಕೆಲಸ ಅಂದ ತಕ್ಷಣ ಅವರು ಯಾವುದೇ ಕಷ್ಟದಿದ್ರು, ಯಾವುದೇ ಸಮಸ್ಯೆಗಳಿದ್ರು ಕೂಡ ಇಲ್ಲಿಗೆ ಬಂದು ಅವರು ಉಚಿತವಾಗಿ ನಮಗೆ ಒಂದು ಸೇವೆಯನ್ನು ಸಲ್ಲಿಸ್ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಇಲ್ಲಿ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ನಾನು ತುಂಬಾ ಪ್ರೀತಿಸೋದು ದೇವ್ರ ಮಕ್ಕಳನ್ನ. ದೇವ್ರ ಮಕ್ಕಳ ಆಶೀರ್ವಾದ ಸದಾ ಎಲ್ರಿಗೂ ನಮ್ಮ ಸಹಾಯ ಮಾಡ್ತಕ್ಕಂಥ ಎಲ್ಲ ಕರ್ನಾಟಕದ ಜನರಿಗೆ, ಮಾಧ್ಯಮ ಮಿತ್ರರಿಗೆ ಆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಯಾಕೆ ಅನುದಾನ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದ್ರೆ ಇಲ್ಲಿ ವೋಟರ್ ಐಡಿ ಇಲ್ಲ ಅನ್ನೋದನ್ನ ಮಾತ್ರ ನಾನು ಹೇಳ್ಬೋದು ಸರ್. ವೋಟರ್ ಐಡಿ ಇದ್ದಿದ್ರೆ ಮೋಸ್ಟ್ಲಿ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿದ್ರು ಅನ್ಸುತ್ತೆ. ಇಲ್ಲಿ 150 ಜನ ಇಲ್ಲಿದ್ದಾರೆ ಅಂದ್ರೆ ಇದೊಂದು ಹಳ್ಳಿ ತರ. ಇವಾಗ ಒಂದು ಹಳ್ಳಿ 150 ಜನ ಇದ್ರೆ 150 ಕುಟುಂಬ ಇದ್ದಂಗೆ ಲೆಕ್ಕ ಇದು. ಇಲ್ಲಿಗೆ ನಿಜವಾಗ್ಲೂ ಸಿಗಬೇಕು ಸರ್ ಅನುದಾನಗಳು. ಯಾಕೆಂದ್ರೆ ಪ್ರತಿದಿನ ನಾವು ಭಿಕ್ಷಾಟನೆ ಮಾಡಿ ನಡೆಸ್ತಾ ಇದೀವಿ ಈ ಆಶ್ರಮನ. ಅಂದ್ರೆ ನಾವು ಯಾರ ಹತ್ರ ಹೋದ್ರು, ಅಧಿಕಾರಿಗಳ ಹತ್ರ ಹೋಗಿ ಸರ್ ನಾವು ಒಂದು ಆಶ್ರಮ ನಡೆಸ್ತಾ ಇದೀವಿ ಅಂತ ಅಂದ ತಕ್ಷಣ ಅವ್ರು ನಮ್ಗೆ ಬಾಯಲ್ಲಿ ಹೇಳೋದು ಒಂದೇ ಮಾತು, ನಿನ್ನ ಯಾರಪ್ಪ ನಡೆಸು ಅಂತ ಹೇಳಿರೋದು, ಸರ್ಕಾರಗಳ ಆಶ್ರಮಗಳು ಸಾವಿರ ಮಾಡಿದೆ, ಅಲ್ಲಿ ತಗೊಂಡೋಗಿ ಬಿಡು ಅಂತಾರೆ. ಬಟ್ ನಿಜವಾಗ್ಲೂ ಹೇಳ್ತಾ ಇದೀನಿ, ನಮ್ಮ ಮನಸ್ಸಿನ ತೃಪ್ತಿಗೆ ಇದನ್ನ ಮಾಡ್ತಾ ಇದೀವಿ. ನಾವು ಯಾರ ಹತ್ರನೂ ಹೋಗಿ ದುಡ್ಡು ಕೇಳೋದಾಗ್ಲಿ, ಟೆಲಿಕಾಲಿಂಗ್ ಮಾಡೋದಾಗ್ಲಿ, ಓಮಿನಿ ಕಳಿಸಿ ಕಲೆಕ್ಷನ್ಗಳು ಮಾಡೋದಾಗ್ಲಿ, ಅಥವಾ ಆಶ್ರಮಗಳ ಹೆಸರಲ್ಲಿ ರೋಡ್ಗಳಲ್ಲಿ ಹಿಡಿದು ಕಲೆಕ್ಷನ್ ಯಾವುದು ಸೀನ್ ಇಲ್ಲ ಸರ್. ಖುಷಿಯಾಗಿ ನಮ್ಮ ಸೇವೆನ ನೋಡಿ ಇಲ್ಲಿಗೆ ಬಂದು ಕೊಟ್ರೆ ತಗೊಳ್ಳೋದು. ನೀವೇ ಮನೆಯಿಂದ ನೀವು ಎಷ್ಟೇ ಕೊಡ್ತೀವಿ ಅಂದ್ರೂ ನಾವು ಬರೋದಿಲ್ಲ, ರೇಷನ್ ಕೊಡ್ತೀವಿ ಅಂದ್ರೂ ನಾವು ಬರೋದಿಲ್ಲ. ನಿಮ್ಮ ಮನಸ್ಫೂರ್ತಿಯಿಂದ ಇಲ್ಲಿಗೆ ತಲುಪಿಸಿದ್ರೆ ನಾಲ್ಕು ಜನ ಊಟ ಮಾಡ್ತಾರೆ, ಬಟ್ಟೆ ಹಾಕೊಳ್ತಾರೆ ಅನ್ನೋದು ಮನಸ್ಸಿಗೆ ನಿಮಗೆ ನೆಮ್ಮದಿ ಇದು ಖುಷಿ ಇದ್ರೆ ಮಾತ್ರ ಈ ಕ್ಷೇತ್ರಕ್ಕೆ, ಈ ಆಶ್ರಮಕ್ಕೆ ಸಹಾಯ ಮಾಡ್ಬೋದು. ನಮ್ಮ ಹೆಸರು ಹೇಳ್ಕೊಂಡು ಯಾರೇ ಬಂದ್ರು ಕೂಡ 1 ರೂಪಾಯಿ ಕೊಡೋ ಅಗತ್ಯ ಇಲ್ಲ. ಎಲ್ಲೂ ಕೂಡ ರೋಡಲ್ಲಿ 1 ರೂಪಾಯಿ ಕಲೆಕ್ಷನ್ ನಾವು ಮಾಡೋದಿಲ್ಲ. ಆಶ್ರಮದ ಹೆಸರಲ್ಲಿ ಹೊರಗಡೆ ಯಾರ ಹತ್ರನೂ ನಾವು 1 ರೂಪಾಯಿ ಕಲೆಕ್ಟಿಗೆ ಬರೋದಿಲ್ಲ. ಯಾರು ನಮ್ಮ ಹೆಸರು ಹೇಳ್ಕೊಂಡು ಕಲೆಕ್ಟ್ ಮಾಡಂಗಿಲ್ಲ. ಯಾರು ಏನೇ ಕೊಡ್ತೀವಿ ಅಂದ್ರೂ ಮನೆಗಳ ಹತ್ರ ಬಂದು ನಾವು ಕಲೆಕ್ಟ್ ಮಾಡೋದಿಲ್ಲ. ಪ್ರೀತಿ ವಿಶ್ವಾಸದಿಂದ ತಂದ್ಕೊಟ್ರೆ ನಾವು ತಗೊಳ್ತೀವಿ. ನಿಮ್ಮ ಸಹಾಯ ದುಡ್ಡಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಆಹಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ನಾವು ತಗೊಳ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಜನಸ್ನೇಹಿ ಬಸಪ್ಪ ಅಂತೇಳಿ ನಾವು ಲೋಕಾರ್ಪಣೆ ಮಾಡಿದೀವಿ ಇವತ್ತು. ಯಾಕೆ ಅಂತ ಹೇಳಿದ್ರೆ ಕಲಿಯುಗದಲ್ಲಿ ಅಧರ್ಮ ಅನ್ನೋದು ತಾಂಡವ ಆಡಿ ಇವತ್ತು ತಂದೆ ತಾಯಿ ಬಂಧು ಬಳಗ ಯಾವ ವಾತ್ಸಲ್ಯಕ್ಕೂ ವ್ಯಾಲ್ಯೂ ಇಲ್ದಂಗೆ ಆಗ್ಬಿಟ್ಟಿದೆ ನಮ್ಮ ಸಮಾಜ. ಸೊ ಹಂಗಾಗಿ ಕನಿಷ್ಠ ಪಕ್ಷ ನಮ್ಮ ಕೈಲಾದಷ್ಟು ನಾವು ಸಮಾಜಕ್ಕೆ ಒಂದು ಒಳ್ಳೆ ಉತ್ತಮ ಸಂದೇಶವನ್ನ ಕೊಡಬೇಕು. ಜೊತೆಗೆ ತಂದೆ ತಾಯಿ ಅಥವಾ ಬಂಧು ಬಳಗ ಅಂದ್ರೆ ಏನು ಅಂತ ಒಂದು ಬಾಂಧವ್ಯವನ್ನ ಮೂಡಿಸಬೇಕು ಅಂತ ಹೇಳಿ ಇವತ್ತು ಕಲಿಯುಗದಲ್ಲಿ ಒಂದು ಜನಸ್ನೇಹಿ ಆಶ್ರಮದಲ್ಲಿ, ವಿಶೇಷವಾಗಿ ಆಶ್ರಮದಲ್ಲಿ ಎಲ್ಲೂ ಬಸಪ್ಪ ಇಲ್ಲ ಅಂತ ನಾನು ಭಾವಿಸ್ತೀನಿ. ಜನಸ್ನೇಹಿ ಬಸಪ್ಪ ಅಂತೇಳಿ ಲೋಕಾರ್ಪಣೆ ಮಾಡಿದೀವಿ.